ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಮಾಹಿತಿ ವಿಡಿಯೋ ನೋಡ್ಕೊಂಬರೋಣವಾ. ಮುಸ್ಸಂಜೆ ಹೊತ್ತಲ್ಲಿ ಈ ಮೂರು ಕೆಲಸ ಮಾಡಲೇಬೇಡಿ ಎನ್ನುತ್ತೆ ಶಾಸ್ತ್ರ. ಶಾಸ್ತ್ರದ ಪ್ರಕಾರ ನಾವು ಮುಸ್ಸಂಜೆ ವೇಳೆ ಕೆಲವೊಂದು ಕೆಲಸಗಳನ್ನು ಮಾಡುವುದರಿಂದ ಅದು ನಮ್ಮ ಜೀವನದ ಮೇಲೆ, ಆರ್ಥಿಕ ಸ್ಥಿತಿಯ ಮೇಲೆ ನರಕಾತ್ಮಕ ಪ್ರಭಾವವನ್ನು ಬೀರುತ್ತದೆ. ಮುಸ್ಸಂಜೆ ವೇಳೆ ಈ ಮೂರು ಕೆಲಸ ಮಾಡಿದರೆ ಹಣದ ಸಮಸ್ಯೆ, ಲಕ್ಷ್ಮೀದೇವಿಯ ಕೋಪವನ್ನು ಎದುರಿಸುವ ಪರಿಸ್ಥಿತಿ ಕಡ್ಡಾಯ. ಹಾಗಾದರೆ ಮುಸ್ಸಂಜೆ ವೇಳೆ ನಾವು ಯಾವ ಕೆಲಸಗಳನ್ನು ಮಾಡಬಾರದು ನೋಡ್ಕೊಂಬರೋಣ ಸ್ನೇಹಿತರೆ. ಒಂದು, ಮುಸ್ಸಂಜೆಯಾಗುತ್ತಿದ್ದಂತೆ ಶಿವನು ತನ್ನ ಗಣಗಳೊಂದಿಗೆ ಭೂಮಿಗೆ ಬರುತ್ತಾನೆ ಮತ್ತು ಆಯಾ ವ್ಯಕ್ತಿಗಳ ಕಾರ್ಯಗಳ ಫಲವನ್ನು ನೀಡುತ್ತಾನೆ ಎಂದು ನಂಬಲಾಗಿದೆ. ಒಬ್ಬ ವ್ಯಕ್ತಿ ಸಂಜೆ ನಿಷೇಧಿತ ಕೆಲಸವನ್ನು ಮಾಡಿದರೆ ಲಕ್ಷ್ಮೀದೇವಿಯು ಆ ಮನೆಯಿಂದ ಹಿಂದೆ ಹೊರಟು ಹೋಗುತ್ತಾಳೆ. ಲಕ್ಷ್ಮೀದೇವಿಯು ಮನೆಯಿಂದ ಹೊರಟ ನಂತರ ಮನೆಯಲ್ಲಿ ಕುಲಲಕ್ಷ್ಮಿ ಇರುವುದರಿಂದ ದೈಹಿಕ, ಮಾನಸಿಕ ಹಾಗೂ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗತೊಡಗುತ್ತವೆ. ಸಂಜೆಯ ಸಮಯದಲ್ಲಿ ಅವು ಈ ಮೂರು ಕೆಲಸಗಳನ್ನು ಮಾಡುವುದರಿಂದ ಕೂಡ ದುರದೃಷ್ಟ ಎದುರಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹೊಸ್ತಿಲಲ್ಲಿ ಕುಳಿತುಕೊಳ್ಳುವುದನ್ನು ತಪ್ಪಿಸಿ. ಶಾಸ್ತ್ರದಲ್ಲಿ ಮುಸ್ಸಂಜೆ ವೇಳೆ ಹೊಸ್ತಿಲಲ್ಲಿ ಕುಳಿತುಕೊಳ್ಳುವುದು ಅತ್ಯಂತ ಅಶುಭಕರವೆಂದು ಪರಿಗಣಿಸಲಾಗಿದೆ. ನಮ್ಮ ಹಿರಿಯರ ಬಾಯಿಯಿಂದ ಕೂಡ ನೀವು ಇಂತಹ ಮಾತುಗಳನ್ನು ಕೇಳಿರಬಹುದು. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ವ್ಯಕ್ತಿಯು ಸಂಜೆ ಹೊಸ್ತಿಲಲ್ಲಿ ಕುಳಿತುಕೊಳ್ಳುವುದನ್ನು ತಪ್ಪಿಸಬೇಕು. ಸಂಜೆ ಮನೆಯ ಹೊಸ್ತಿಲಲ್ಲಿ ಕುಳಿತುಕೊಳ್ಳುವುದರಿಂದ ಲಕ್ಷ್ಮಿಯು ಮನೆಗೆ ಪ್ರವೇಶಿಸುವುದಿಲ್ಲ. ಮನೆಯನ್ನು ಗುಡಿಸಬೇಡಿ. ಮನೆಯನ್ನು ಸ್ವಚ್ಛಗೊಳಿಸುವುದು ನಿಸ್ಸಂದೇಹವಾಗಿ ಬಹಳ ಮುಖ್ಯ. ಆದರೆ ಸಂಜೆ ಗುಡಿಸುವುದು ಅಥವಾ ಒರೆಸುವುದನ್ನು ತಪ್ಪಿಸಬೇಕು. ಶಾಸ್ತ್ರದ ಪ್ರಕಾರ ಮುಸ್ಸಂಜೆ ವೇಳೆ ಮನೆಯ ಕಸವನ್ನು ಹೊರಗೆ ಹಾಕಿದರೆ ಲಕ್ಷ್ಮೀದೇವಿಯು ಹೊರಗೆ ಹೋಗುತ್ತಾಳೆ. ಇದಾದ ನಂತರ ಕುಟುಂಬ ಸದಸ್ಯರಿಗೆ ಕೆಟ್ಟ ದಿನಗಳು ಬರಲಾರಂಭಿಸುತ್ತವೆ. ಮನೆಯಲ್ಲಿ ಅನೇಕ ಬಿಕ್ಕಟ್ಟುಗಳು ಬರುತ್ತವೆ.
ಮೂರು, ಸೂರ್ಯಾಸ್ತದ ಸಮಯದಲ್ಲಿ ಮಲಗುವುದನ್ನು ತಪ್ಪಿಸಿ. ಸೂರ್ಯ ಸೂರ್ಯಾಸ್ತದ ಸಮಯದಲ್ಲಿ ಮಲಗುವುದನ್ನು ಧರ್ಮಗ್ರಂಥದಲ್ಲಿ ತಪ್ಪು ಎಂದು ಪರಿಗಣಿಸಲಾಗುತ್ತದೆ.